Agni, forever on fire.
Muda ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ನನ್ನ ಮೇಲೆ ಪ್ರಾಸಿಕ್ಯೂಷನ್ ಆಗಬಾರದು ಅಂತ ರಿಟ್ ಅರ್ಜಿಯನ್ನು ಹಾಕೊಂಡಿದ್ರು ಸಿ ಎಂ siddaramaiah ಅವರು. ಆದರೆ ಸಿ ಎಂ siddaramaiah ಅವರ ರಿಟ್ ಅರ್ಜಿಗೆ ಹಿನ್ನಡೆಯಾಗಿದೆ. ರಾಜ್ಯಪಾಲರು ಸೆವೆಂಟೀನ್ ಎ ಈ ಒಂದು ಸೆಕ್ಷನ್, ಇನ್ನೆರಡು ಸೆಕ್ಷನ್ ಅಡಿಯಲ್ಲಿ ರಾಜ್ಯಪಾಲರು ಕೇಳಿದ್ದಕ್ಕೆ ಹೈಕೋರ್ಟ್ ಅದರ ಕಡೆ ಹೈಕೋರ್ಟ್ ಕಡೆಯಿಂದ ಸಮ್ಮತಿ ಸಿಕ್ಕಿಲ್ಲ. ಅದಕ್ಕೆ ಸೆವೆಂಟೀನ್ ಎ ಸೆಕ್ಷನ್ನ ಮೇಲೆ ಅಂದರೆ ಪ್ರಭಾವ ಇದೆ ಇವ್ರದ್ದು ಅಂತ. ಒಂದು ಮನೆ ಒಂದು ಹಗರಣದಲ್ಲಿ ಭಾಗಿಯಾಗಿರುವುದಕ್ಕೆ ಇವರು ಒಳ್ಳೆ ಹುದ್ದೆಲಿದ್ದಿದ್ದು ಕೂಡ ಕಾರಣ, ಪ್ರಭಾವ ಇದೆ ಅಂತ ಒಂದು ಅರ್ಥೈಸಿ ಒಂದು ವಿಚಾರಣೆ ಆಗಬೇಕು ಅಂತ ದೂರುದಾರರು ಕೊಟ್ಟಿದ್ರಲ್ಲ, ಆ ದೂರಿಗೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ ಆಗಲಿ ಅಂತ ರಾಜ್ಯಪಾಲರು ಹೇಳಿದರು. ಪ್ರಾಸಿಕ್ಯೂಷನ್ ಆಗಕೂಡ್ದು ಅಂತ ರಿಟ್ ಅರ್ಜಿಯನ್ನು siddaramaiah ಅವರು ಹಾಕೊಂಡಿದ್ರು. ಆದರೆ ಇದೀಗ ಪ್ರಾಸಿಕ್ಯೂಷನ್ ನಡೆಯಬಹುದು ಅಂತ ಹೈಕೋರ್ಟ್ ಕಡೆಯಿಂದ ತೀರ್ಮಾನ ಬಂದಿದೆ. ಆಪ್ತರಿಗೆ ಒಂದು ಕಡೆ ಸಂಕಷ್ಟ ಇದೆ, ವಿರೋಧಿಗಳಿಗೆ ಒಂದು ಕಡೆ ಹಬ್ಬ ಇದೆ. ಪಕ್ಷದಲ್ಲಿ ಕೆಲವರಿಗೆ ಸುಗ್ಗಿ ಇದೆ ಅಂತ ಕೂಡ ಬರ್ತಾ ಇದೆ ಮಾಹಿತಿ. ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಕ್ಕಂಥ ಅವಕಾಶಗಳಿದ್ರೂ ಇಲ್ಲಿ ನೈತಿಕತೆಯ ಪ್ರಶ್ನೆ ಇದೆಯಾ? ಸುಪ್ರೀಂ ಕೋರ್ಟ್ಗೆ ಹೋಗಬಹುದು ಅಥವಾ ವಿಭಾಗೀಯ ಪೀಠಗಳಿಗೆ ಹೋಗಬಹುದಾಗತ್ತೆ, ಏನು ಅಡ್ಡಿ ಆತಂಕಗಳಿಲ್ಲ. ಆದರೂ ನೈತಿಕತೆಯ ಪ್ರಶ್ನೆ ಈ ಹೀಗಾಗಿ ಸ್ವಇಚ್ಛೆಯಿಂದ ರಾಜೀನಾಮೆ ಕೊಡಬಹುದು. ನನಗೆ ಇದನ್ನೆಲ್ಲ ನಾನು ಫೇಸ್ ಮಾಡಿಕೊಂಡು ಆಮೇಲೆ ನಾನು ಬರ್ತೀನಪ್ಪ ಮುಖ್ಯಮಂತ್ರಿಯಾಗಿ ಹೇಳಬಹುದು. ಆಗ ಮುಂದಿನ ಸಿ ಎಂ ವಿಚಾರದ ಚರ್ಚೆ ಮುನ್ನೆಲೆಗೆ ಬರುತ್ತೆ. ಅವರಾಗ ಅವರು ರಾಜೀನಾಮೆ ಕೊಡ್ತೀವಿ ಅಂದಾಗ ಮಾತ್ರ ಮುಂದಿನ ಸಿ ಎಂ ಯಾರಾಗಬೇಕು ಅಂತ ಒಂದು ವಿಚಾರ ಚರ್ಚೆಗೆ ಬರುತ್ತೆ. ಅದು ಅಷ್ಟು ಸುಲಭವಾಗಿ ಸಿ ಎಂ siddaramaiah ಅವರು ಅಧಿಕಾರವನ್ನು ಬಿಟ್ಟುಕೊಡಲ್ಲ. ಹೆಚ್ಚು ಕಡಿಮೆ ಒಂದು ನಲವತ್ತೈದು ನಿಮಿಷಗಳ ಕಾಲದ ಪ್ರೆಸ್ ಮೀಟನ್ನು ಮಾಡಿದ್ರು, ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋದರು. ಅಂದರೆ ಅವರು ಈಗಷ್ಟೇ ಜಡ್ಜ್ಮೆಂಟ್ ಆಚೆ ಬಂದಿದೆ, ಪೂರ್ತಿ ಜಡ್ಜ್ಮೆಂಟ್ನ ಎಲ್ಲ ಪ್ರತಿಗಳನ್ನು ನಾನು ಓದಿಕೊಂಡಿಲ್ಲ. ನಾನು ಓದಿರುವಷ್ಟರ ಮಟ್ಟಿಗೆ, ನನಗೆ ಮಾಹಿತಿ ಸಿಕ್ಕಿರುವಷ್ಟರ ಮಟ್ಟಿಗೆ, ಮಾಧ್ಯಮಗಳಲ್ಲಿ ನಾನು ಕಂಡಷ್ಟರ ಮಟ್ಟಿಗೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಅಧಿಕಾರ ಬಿಟ್ಕೊಡ್ತಕ್ಕಂಥ ಪ್ರಶ್ನೆನೇ ಬರಲ್ವಲ್ಲ. ಉಳಿದ ಟೋಟಲ್ ಮೂರು ಸೆಕ್ಷನ್ಗಳ ಮೇಲೆ ಇವರು ತನಿಖೆ ನಡಿಬೇಕು ಅಂತ ಹೇಳಿದರು. ಎರಡು ಸೆಕ್ಷನ್ಗಳನ್ನು ಹೈಕೋರ್ಟ್ ವಜಾ ಮಾಡಿದೆ. ಸೆವೆಂಟೀನ್ ಎ ಮೇಲೆ ಮಾತ್ರ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಫೇಸ್ ಮಾಡ್ತೀನಿ, ಯಾರಾದರೂ ಇದರಲ್ಲಿ ರಾಜಕೀಯ ಬೆರ್ಸಕ್ಕೆ ಬಂದರೆ ನಾನು ರಾಜಕೀಯವಾಗಿ ಅದನ್ನು ಎದುರಿಸ್ತೀನಿ, ನನಗೆ ಅದರ ಬಗ್ಗೆ ತಕರಾರುಗಳಿಲ್ಲ. ಇದರಲ್ಲಿ ರಾಜಕೀಯ ಯಾರಾದರೂ ಕೇಳಿದ್ರೆ ನನ್ನ ಬಳಿಯಲ್ಲಿ ರಾಜಕೀಯವಾಗಿಯೇ ಉತ್ತರ ಕೊಡ್ತೀನಿ. ಇದು ಲೀಗಲ್ ಇಶ್ಯೂಗಳನ್ನು ನಾನು ಕಾನೂನಾತ್ಮಕವಾಗಿಯೇ ಫೇಸ್ ಮಾಡ್ತೀನಿ. ಸುಪ್ರೀಂ ಕೋರ್ಟ್ ಇದೆ ಇದರ ಬಳಿಯಲ್ಲಿ, ನನ್ನ ಬಳಿಯಲ್ಲಿ, ಅಲ್ಲೂ ಬೇಕಾದ್ರೆ ನಾನು ಹೋಗಬಹುದು. ರಾಜೀನಾಮೆ ಅಕಸ್ಮಾತ್ ಸಿ ಎಂ siddaramaiah ಅವರು ಕೊಟ್ಟುಬಿಟ್ರು ಅಂತ ಅಂದ್ಕೊಳ್ಳೋಣ, ಅಕಸ್ಮಾತ್ ಸಾಧ್ಯತೆ ಬಹಳ ಕಡಿಮೆ ಇದೆ. ಒಂದು ವೇಳೆ ಕೊಟ್ಟರೆ ನಮ್ಮ ಕಡೆಯವರೇ ಸಿ ಎಂ ಆಗಬೇಕು ಅಂತ ಕೂಡ ಇದೇ siddaramaiah ಅವರು ಹಠ ಹಿಡಿಯಬಹುದು. ನಾನು ರಾಜೀನಾಮೆ ಕೊಟ್ಟರು ಕೂಡ ಬೇರೆ ಬಣವೋ ಇನ್ನೊಬ್ಬರು ಇವ್ರು ಯಾರು ನಾನು ಆಗಕ್ಕೆ ಬಿಡಲ್ಲ, ನನ್ನ ಕಡೆಯಿಂದನೇ ಆಗಲಿ ಸಿ ಎಂ ಒಬ್ಬರು ಅಂತ. ಈಗಾಗಲೇ ಸಿ ಎಂ ಸ್ಥಾನಕ್ಕೆ ಒಂದು ಕಡೆ ಡಿ ಕೆ ಶಿವಕುಮಾರ್, ಪರಮೇಶ್ವರ್ ಅವ್ರ ನಡುವೆ ಪೈಪೋಟಿ ಇರೋದು ದೊಡ್ಡ ಗುಟ್ಟಾಗೇನು ಉಳಿದಿಲ್ಲ. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲ್ ಅವರ ಶಕ್ತಿಯನ್ನು ನಾವು ಈ ಟೈಮಲ್ಲಿ ಅಲ್ಲಗಳೆಯೋಕ್ಕಾಗಲ್ಲ. ಇದು ಹೇಗೆ ಅಂದರೆ ಎಂ ಬಿ ಪಾಟೀಲದ್ದು ಸತೀಶ್ ಜಾರಕಿಹೊಳಿ ಅವರದ್ದು, ಅವರು ಸಿ ಎಂ ಆಗ್ತಾರೋ ಬಿಡ್ತಾರೋ ಬೇರೆ ವಿಚಾರ, ಆದರೆ ಯಾರು ಸಿ ಎಂ ಆಗಬೇಕು ಅಂಥೇಳಿ ನಿರ್ಧರಿಸುವ ಒಂದು ಶಕ್ತಿ ಇರುತ್ತಲ್ಲ, ಅದು ಅವ್ರಿಗಿದೆ ಅಂತ. ಕೆಲವರು ಹಾಗೇನೆ, ತಾವು ಗೆಲ್ತಾರೋ ಇಲ್ವೋ ಬೇರೆ ವಿಚಾರ, ಆದರೆ ಈ ಕದನದಲ್ಲಿ ಯಾರು ಗೆಲ್ಲಬೇಕು ಅಂತ ಹೇಳಿ ಅವ್ರು ಡಿಸೈಡ್ ಮಾಡಿಬಿಟ್ಟು ಇಟ್ಬಿಟ್ಟಿರ್ತಾರೆ ಅವರು. ಆ ತರಹದ ಅವರು ಒಂಥರ ಶಕ್ತಿ ಇರ್ತದೆ ಅವ್ರಿಗೆ. ಅದರಲ್ಲಿ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಕೂಡ ಒಬ್ಬರು, ಎಂ ಬಿ ಪಾಟೀಲ್ ಕೂಡ ಒಬ್ಬರು. ಕಾನೂನಿನ ಬಲೆಯಲ್ಲಿ ಡಿ ಕೆ she ಕೂಡ ಸಿ ಎಂ ಆಗೋದಕ್ಕೆ ಒಂದು ರೇಸ್ಗೆ ಅವರು ಕೂಡ ಇಳಿಯಬಹುದು. ಕಾನೂನಿನ ಬಲೆಯಲ್ಲಿ ಸದ್ಯಕ್ಕಿದ್ದಾರೆ ಅವರು, ಬೇರೆ ಬೇರೆ ವಿಚಾರಗಳಿಗೆ ರೇಸ್ಗೆ ಅವ್ರು ಇಳಿಯೋಕ್ಕೇನು ಅಡ್ಡಿ ಇಲ್ಲ. ಆದರೆ ಸಿ ಎಂ ಆಗೋದಕ್ಕೆ ಅವರು ರೇಸಲ್ಲಿ ಇರಬಹುದು. ಯಾರು ಬೇಕಾದರೂ ಆಸೆ ಪಡಬಹುದು. ಪರಮೇಶ್ವರ್ ಅವರು ಆಸೆ ಪಡಬಹುದು, ಡಿ ಕೆ she ಕೂಡ ಆಸೆ ಪಡಬಹುದು, ಪಾಟೀಲ್ರು, ಆನಂತರದಲ್ಲಿ ಜಾರಕಿಹೊಳಿ, ಹೀಗೆ ಅಥವಾ ಖರ್ಗೆ, ಯಾರು ಬೇಕಾದ್ರೂ ಆಸೆ ಪಡಬಹುದು. ಆದರೆ ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತೆ ಅಂತ ನೋಡಬೇಕಾಗತ್ತೆ. ಟ್ವಿಟರ್ಸ್ಗಳಿಗೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗ siddaramaiah ಅವರು ಅವರು ಮಾಡಿದ ಪ್ರೆಸ್ ಮೀಟನ್ನು ಗಮನಿಸಿದರೆ ಎಲ್ಲಿಯೂ ಕೂಡ ಅಪ್ಪಿ ತಪ್ಪಿಯೂ ಕನಸಿನಲ್ಲಿಯೂ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಅಷ್ಟು ಕಾನ್ಫಿಡೆಂಟ್ ಆಗಿದ್ದರು, ಕಾನೂನು ತಿಳ್ಕೊಂಡಿರ್ತಕ್ಕಂಥವ್ರು. ಒಂದೆರಡು ಸೆಕ್ಷನ್ಗಳನ್ನು ರಾಜ್ಯಪಾಲರು ಹಾಕಿದ್ರು ಕೂಡ ಅದ್ರ ಬಗ್ಗೆ ಕೋರ್ಟು ಚಕಾರ ಎತ್ತಿಲ್ಲ. ಬರೀ ಸೆವೆಂಟೀನ್ ಎ ಮೇಲೆ ಕೊಟ್ಟಿದ್ರೆ ನಾನು ಫೇಸ್ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಪೂರ್ತಿ ಕಾನ್ಫಿಡೆಂಟು. ಹಾಗಾಗಿ ಅನೇಕರಿಗೆ ಒಳಗಡೆ ಒಳಗಡೆನೆ ಮುಖ್ಯಮಂತ್ರಿಯಾಗುವ ಒಂದು ಆಸೆ ಇಟ್ಕೊಂಡು ಮನಸ್ಸಲ್ಲೇ ಮಂಡಕ್ಕಿ ತಿಂತಾ ಇದ್ರು. ಸೊ ಇವ್ರುಗಳ ಕಥೆ ಏನೀಗ ಅಂತ.
Ramakanth, ಮೂಡಾ ಪ್ರಕರಣದಲ್ಲಿ ಈಗ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಎತ್ತಿ ಹಿಡಿದಿದೆ. ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಇದರಿಂದ ಸಂಕಷ್ಟ ಎದುರಾಗತ್ತೆ ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿದೆ. ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಈಗ ಸುದ್ದಿಗೋಷ್ಠಿಯನ್ನ ಮಾಡಿ ನಾನು ಕಾನೂನು ಹೋರಾಟವನ್ನ ಮುಂದುವರಿಸ್ತೇನೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಈಗ ಮುಖ್ಯಮಂತ್ರಿಗಳ ಮುಂದೆ ಕೂಡ ಸಾಕಷ್ಟು ಅವಕಾಶಗಳಿದೆ. ಯಾಕಂದ್ರೆ ಹೈಕೋರ್ಟ್ ದ್ವಿಸದಸ್ಯ ಪೀಠದ ಮುಂದೆ ಏಕಸದಸ್ಯ ಪೀಠದ ತೀರ್ಪನ್ನ ಪ್ರಶ್ನೆಯನ್ನ ಮಾಡಿ ಮೇಲ್ಮನವಿಯನ್ನ ಸಲ್ಲಿಸಬಹುದು, ಅಲ್ಲಿ ಸ್ಟೇಗೆ ಅಪ್ಲೈ ಮಾಡಬಹುದು. ಅಲ್ಲಿ ಒಂದು ವೇಳೆ ಹೈಕೋರ್ಟ್ ದ್ವಿಸದಸ್ಯ ಪೀಠದ ಮುಂದೆ ಆ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಬರೋದಿಲ್ಲ, ಕಾನು ತಾಂತ್ರಿಕ ಕಾರಣಗಳು ಅಡ್ಡಿಯಾಗತ್ತೆ ಅನ್ನುವಂಥದ್ದು ಏನಾದ್ರೂ ಎದುರಾಗಿದ್ದೆ ಆದ್ರೆ ಆಗ ಸುಪ್ರೀಂ ಕೋರ್ಟ್ ನ ಮುಂದೆ ಹೋಗ್ಬೇಕಾಗತ್ತೆ. ಅಲ್ಲಿ ಅವಕಾಶಗಳಿದೆ. ಸುಪ್ರೀಂ ಕೋರ್ಟ್ ನಲ್ಲಿ ಸಮರ್ಥವಾದಂತ ವಕೀಲರನ್ನ ನೇಮಕ ಮಾಡ್ಬೇಕಾಗತ್ತೆ, ಸಮರ್ಥವಾದಂತ ದಾಖಲೆಗಳನ್ನ ಅಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕಾಗತ್ತೆ. ನಂತರ ಆ ವಾದದ ಮೇಲೆ ಅಲ್ಲಿ ನ್ಯಾಯವನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳಿದೆ. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಕಾನೂನು ತಜ್ಞರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ವಕೀಲರಾಗಿರುವಂತಹ ಕಪಿಲ್ ಸಿಬಲ್ ಮತ್ತೆ ಅಭಿಷೇಕ್ ಮನು ಸಿಂಘ್ವಿ ಅವರ ಜೊತೆ ಕೂಡ ಈಗ ಚರ್ಚೆಯನ್ನ ಮಾಡಿದ್ದಾರೆ. ಅಲ್ಲಿ ತಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅನ್ನುವಂತ ಒಂದು ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಇದು ರಾಜಕೀಯ ಪ್ರೇರಿತವಾಗಿ ನನ್ನ ಒಂದು ಇಮೇಜ್ ಅನ್ನ ಡ್ಯಾಮೇಜ್ ಮಾಡೋದಕ್ಕಾಗಿ ಈ ರೀತಿಯಾದಂತಹ ಒಂದು ಕುತಂತ್ರಗಳನ್ನ bjp ಅವರು ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನ ಮಾಡಿದ್ದಾರೆ. ಅದರ ಅದಕ್ಕೆ ನಾವು ಕೂಡ ರಾಜಕೀಯವಾಗಿ ಅದಕ್ಕೆ ತಕ್ಕವಾದ ತಿರುಗೇಟನ್ನ ಕೊಡ್ತೇವೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಓಕೆ
ಇದನ್ನ ಗಮನಿಸಿದಾಗ ಅವರು ಒಂದು ಕಡೆ ರಾಜ್ಯಾದ್ಯಂತ bjp ಯ ವಿರುದ್ಧವಾಗಿ, ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಗಳನ್ನ ಮಾಡೋದಕ್ಕೂ ಕೂಡ ಅವಕಾಶಗಳಿದೆ. ಇದು ಒಂದು ಕಡೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳಿಗೆ ಒಂದು ವೇಳೆ ಏನಾದ್ರೂ ಹೈಕೋರ್ಟ್ ದ್ವಿಸದಸ್ಯ ಪೀಠದ ಮುಂದೆ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಅಲ್ಲಿ ಏನಾದ್ರೂ ಹಿನ್ನಡೆಯಾಗಿದ್ದೇ ಆದ್ರೆ ಆಗ ನೈತಿಕ ಹೊಣೆಯನ್ನ ಹೊತ್ತು ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಬೇಕಾಗತ್ತೆ. ಆಗ್ಲೂ ಕೂಡ siddaramaiah ಅವರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡ್ಬೇಕಾಗತ್ತೆ. ಅಂತಹ ಒಂದು ಪ್ರಬಲವಾದಂತಹ ಹಿಡಿತವನ್ನ siddaramaiah ಅವರು ಇಟ್ಕೊಂಡಿದ್ದಾರೆ. ಈಗಾಗಲೇ ರೇಸ್ನಲ್ಲಿ ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಒಂದು ವೇಳೆ ಏನಾದ್ರೂ ತೀರ್ಪು ಕಾನೂನಿನ ಹೋರಾಟದಲ್ಲಿ ಹಿನ್ನಡೆಯಾಗಿದ್ದೇ ಆದ್ರೆ ಆಗ ನಮ್ಮನ್ನ ನೀವು ಪರಿಗಣಿಸಬೇಕು ಅಂತೇಳಿ D C M D K Shivakumar, ಗೃಹ ಸಚಿವ ಪರಮೇಶ್ವರ್ ಅವರು ಈಗಾಗಲೇ ಹೈಕಮಾಂಡ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಅದರ ಜೊತೆಗೆ Satish Jarkiholi, M B Patil ಅವರು ಕೂಡ ಈಗಾಗಲೇ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ.
Okay okay
ಇನ್ನೊಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ತಂದು ಇಲ್ಲಿ ಕೂರಿಸಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಇದೆ. ಅಲ್ಲೂ ಕೂಡ siddaramaiah ಅವರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡುವಂತಹ ಸಾಧ್ಯತೆಗಳಿದೆ. Ramakanth.
okay thank you Shivu.